kadaba ತಾಲೂಕಿನ ಕೇನ್ಯ ಮತ್ತು ಬಳ್ಪದ ಗ್ರಾಮಸ್ಥರು ಸರ್ಕಾರಕ್ಕೆ ಸಡ್ಡು ಹೊಡೆದು ತಮ್ಮ ಬಹುಬೇಡಿಕೆಯ ರಸ್ತೆಯೊಂದರ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ. ಬೇಸಿಗೆ ಕಾಲದಲ್ಲಿ ಮಾತ್ರ ಸಂಚರಿಸಬಹುದಾದ ತಾತ್ಕಾಲಿಕ ರಸ್ತೆಯೊಂದನ್ನ ನಿರ್ಮಿಸಿದ್ದಾರೆ. ತಾಲೂಕು ಕೇಂದ್ರವಾದ ಕಡಬಕ್ಕೆ ಹೋಗಬೇಕಾದ್ರೆ ಈಗ ಇಪ್ಪತ್ತು ಕಿಲೋಮೀಟರ್ ಸುತ್ತು ಬಳಸಿ ಬರಬೇಕಾಗಿದ್ದು, ಈ ತಾತ್ಕಾಲಿಕ ರಸ್ತೆ ನಿರ್ಮಾಣದಿಂದ ತಾಲೂಕು ಕೇಂದ್ರ ಕೇವಲ ಮೂರು ಕಿಲೋಮೀಟರ್ಗಳಾಗುತ್ತದೆ. ಇನ್ನು ಸುಬ್ರಹ್ಮಣ್ಯ, ಧರ್ಮಸ್ಥಳ ಮೊದಲಾದ ಕ್ಷೇತ್ರಗಳಿಗೆ ಪ್ರಯಾಣಿಸುವ ಭಕ್ತರಿಗೂ ಇದು ಸಮೀಪದ ರಸ್ತೆಯಾಗಲಿದೆ. ಬಳ್ಪ ಮತ್ತು ಕೇನ್ಯ ಗ್ರಾಮದ ಅಬಾಲ ವೃದ್ಧರಾದಿಯಾಗಿ ಪುರುಷರು, ಮಹಿಳೆಯರು ಎಲ್ಲರೂ ಶ್ರಮವಹಿಸಿ ಈ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಕುಮಾರಧಾರ ನದಿಯಲ್ಲಿ ಇದೀಗ ನೀರಿನ ಹರಿವು ಕಡಿಮೆ ಇರುವ ಕಾರಣ ನೀರಿನ ಹರಿವಿಗೆ ಪೈಪ್ಗಳನ್ನು ಅಳವಡಿಸಿ ಮೇಲೆ ಮಣ್ಣು ಹಾಕಿ ರಸ್ತೆ ನಿರ್ಮಾಣ ಮಾಡಿದ್ದು ಅಂದಾಜು ಸುಮಾರು ಐದು ಲಕ್ಷ ಖರ್ಚು ಮಾಡಿದ್ದಾರೆ. ಇಲ್ಲೊಂದು ಸೇತುವೆ ನಿರ್ಮಿಸಿ ಅಂತ ಗ್ರಾಮದ ಜನರ ಬಹುವರ್ಷದ ಬೇಡಿಕೆಯಾಗಿತ್ತು. ಬಳ್ಪ ಗ್ರಾಮವು ಸಂಸದರ ಆದರ್ಶ ಗ್ರಾಮವಾಗಿ ಅಭಿವೃದ್ಧಿ ಕಂಡಿದೆ. ಆದರೂ ಈ ಸೇತುವೆ ನಿರ್ಮಾಣ ಮಾಡದ ಕಾರಣ ತಾಲೂಕು ಕೇಂದ್ರಕ್ಕೆ ಹೋಗುವ ಸಂಕಷ್ಟ ತಪ್ಪಿಲ್ಲ. ಹೀಗಾಗಿ ಜನರೇ ಸಮಿತಿಯೊಂದನ್ನು ರಚನೆ ಮಾಡಿಕೊಂಡು ಈ ಮುಳುಗು ಸೇತುವೆ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ.
ನಮ್ಮ ಬಲ್ಪ ಆದರ್ಶ ಗ್ರಾಮವಾಗಿ ಎಲ್ಲ ರೀತಿಯಿಂದ ಅಭಿವೃದ್ಧಿಗೊಂಡು ಈಗ ಬಲ್ಪ ಹಾಗೂ ಕೇನ್ಯ ಗ್ರಾಮಸ್ಥರಿಗೆ ತಾಲೂಕು ಕೇಂದ್ರವಾಗಿ kadaba ಬಹಳ ಸುತ್ತು ಬಳಸಿ ನಾವು ಈಗ ಬರ್ತಿದ್ದೇವೆ. ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಅಂದಾಜಿ ಕಡಬಕ್ಕೆ ಸಂಪರ್ಕಕ್ಕೆ ನಾವು ಸುತ್ತು ಬಳಸಿ ಹೋಗ್ತಿದ್ದೇವೆ. ಇಲ್ಲಿ ಮಜ್ಜಾರಗಡವು ಎಂಬಲ್ಲಿ ರಸ್ತೆಯ ಒಂದು ಮುಳುಗು ಸೇತುವೆ ಪ್ರಯತ್ನವನ್ನು ಊರವರು ಕೋಡಿಂಬಾಲ ಮತ್ತು ಕೇನ್ಯ ಗ್ರಾಮಸ್ಥರು ಸೇರಿ ಶ್ರಮದಾನದಿಂದ ಈಗ ಪ್ರಾರಂಭ ಮಾಡುತ್ತಿದ್ದೇವೆ. ಇದನ್ನು ಶಾಶ್ವತ ಸಂಪರ್ಕವಾಗಿ ಮಾಡಲಿಕ್ಕೆ ಜನಪ್ರತಿನಿಧಿಗಳು, ಸರ್ಕಾರ ಪ್ರಯತ್ನಿಸಬೇಕು. ಇದಕ್ಕೆ ಇಬ್ ಎರಡು ಗ್ರಾಮಗಳ ಜನರ ಒತ್ತಾಯವಿದೆ. ಇದು ಇಲ್ಲಿ ಸಂಪರ್ಕ ರಸ್ತೆ ಆದರೆ ಸುಮಾರು ಇಪ್ಪತ್ತು ಕಿಲೋಮೀಟ್ರು ರಸ್ತೆಯು ಸುಮಾರು ಆರು ಏಳು ಕಿಲೋಮೀಟ್ರಿಗೆ ಇಳಿಕೆ ಆಗ್ತದೆ. ಹಾಗೂ ಕೂಲಿ ಕಾರ್ಮಿಕರು ರಸ್ತೆ ಮಾರ್ಗವಾಗಿ ಇಲ್ಲಿ ಕಡಬಕ್ಕೆ ಹೋಗಲಿಕ್ಕೂ ಸಹಾಯ ಆಗ್ತದೆ.